ಹೋಟೆಲ್ ಶುರು ಮಾಡಿ ಇಪ್ಪತ್ತೆಂಟು ವರ್ಷ ಆಯಿತು. ಇಪ್ಪತ್ತೆಂಟು ವರ್ಷ. ನಾನು ಮಂಡ್ಯ ಡಿಸ್ಟ್ರಿಕ್ಟ್ ಕೆ ಆರ್ ಪೇಟೆಯಲ್ಲಿದ್ದೆ. ಅಲ್ಲಿ ಒಂದು ಹೋಟೆಲಲ್ಲಿ ಕೆಲಸಗಾರನಾಗಿದ್ದೆ. ಕೆಲಸಗಾರನಾಗಿದ್ದು ಆಮೇಲೆ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ ಅಲ್ಲಿದ್ದೆ. ಅಲ್ಲಿಂದ ಇಲ್ಲಿ ಬಂದು ಇಲ್ಲಿ ಒಂದು ಸಣ್ಣ ಒಂದು ಹೋಟೆಲ್ ನಡೆಸ್ತಾ ಇದ್ದೇನೆ ಇಷ್ಟರವರೆಗೆ. ಹೋಟೆಲ್ ಇಟ್ಟೆ ಇಪ್ಪತ್ತೆಂಟು ವರ್ಷ ಆಯಿತು ಇಲ್ಲಿಯವರೆಗೆ. ಎರಡು ಗಂಡು, ಒಂದು ಹೆಣ್ಣು, ಒಂದು ಗಂಡು ಮಕ್ಕಳು, ಇಬ್ಬರೊಂದು ಕೆಲಸದಲ್ಲಿದ್ದಾರೆ. ದಿವಸ ಒಂದು ದಿವಸ ನಮ್ಮದು.
ಸ್ಟಾರ್ಟ್ ಮಲ್ದಿಯಾಗತ್ತೆ. ಬೇತೆ ಬಾಕಿ ಮಲ್ಪರೆ ಆಪುಜಿ.
ಮಂಡ್ಯ ಡಿಸ್ಟ್ರಿಕ್ಟ್ ಕೆ ಆರ್ ಪೇಟೆ ಇದ್ದು ಅಲ್ಲಿ ಕನ್ನಡ ಅಭಿಮಾನ ನನಗೆ ತುಂಬ ಅವರದ್ದು ಇಷ್ಟ ಆಯಿತು. ಆದ್ದರಿಂದ ಇಲ್ಲಿ ಬಂದು ಕನ್ನಡ ಅಭಿಮಾನ ಒಂದು ಸೇವೆ ಮಾಡಬೇಕಂತ ತಿಳಿಯಿತು. ಹಾಗೆ ಕನ್ನಡ ರಾಜ್ಯೋತ್ಸವಕ್ಕೆ ಸ್ವಲ್ಪ ವರ್ಷದ ನಂತರ ಒಂದು ಚಹಾ ತಿಂಡಿ ಉಚಿತವಾಗಿ ಕೊಡೋಣ ಅಂತ ನನಗೆ ತಿಳಿಯಿತು. ಆದ್ದರಿಂದ ಕನ್ನಡ ರಾಜ್ಯೋತ್ಸವ ದಿವಸ ಒಂದು ದಿವಸ ನಾನು ಚಹಾ ತಿಂಡಿ ಭಕ್ತ ಜನಗಳಿಗೆ ಕೊಡ್ತಾ ಇದ್ದೇನೆ ಇಲ್ಲಿಯವರೆಗೆ. ಇನ್ನು ಮುಂದಕ್ಕೂ ಕೊಡ್ತೇನೆ. ಇಪ್ಪತ್ತೆಂಟು ವರ್ಷ ಆಯಿತು. ಇಪ್ಪತ್ತೆಂಟು ವರ್ಷ ಇಲ್ಲಿ ಹೋಟೆಲ್ ಮಾಡಿ ಆಯಿತು. ಚಹಾ ತಿಂಡಿ ಉಚಿತ ಕೊಡೋಕ್ಕೆ ಶುರು ಮಾಡಿ ಹತ್ತು ಹದಿನೈದು ವರ್ಷ ಗಂಟೆ ಆಯಿತು. ಬರ್ತೇನೆ.
ಹಿಂದಿನ ಗೊತ್ತ.
ಇಂಗ್ಲೀಷಿದ ಬರ್ತೇನೆ.
ಅವು ಹಿಂದಿಡಿ ಗೊತ್ತ ಇಂಗ್ಲೀಷ್.
ಡ್ರಾಮಾ ಅಂತ ಕಾಸು ಕಾಸು ಡ್ರಾ ಮಾಡ್ತೀವಿ. ವೈಟ್ ಇದ್ದು ಇಂಬೆ ಓಲ ಕಾಸು ಡ್ರಾ ಮಲ್ದೆ ಕಾಸು ಇಂಬ್ಯಾಗ ಮೇ ಬತ್ತೆ ಇಂಬೆ ಬತ್ತೆ. ಬಲೆ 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 ಇಡೇ.
ಓಯ್, ಚೂರು ಕೆಲಸ ಬೇಗ.
ಯಾಕಡೆ ಸೇವೆಗಡ್ಡೆ ಸೇವೆಗಡ್ಡೆ ಮೆಣಸು.
ಹಿಂದೂ ಬರ್ಲ ಸಜ್ಜೆ
ಎಣ್ಣೆ ಕಾಫಿ
ಕಾಪಿ
ಬಜ್ಜೆ
ಕಾಪಿ ಏನು ಏನು ಹಾಂ.
ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಹೋಟೆಲ್ ಶ್ರೀಕೃಷ್ಣ ಅಂತ ನಮ್ಮ ಮಿಜಾರ್ ಬೈತರಿ ಗೋಪಾಲಕೃಷ್ಣ ದೇವಸ್ಥಾನದ ಎದುರುಗಡೆ, ಅವರ ಹೆಸರು ರಘುವೀರ್ ಅಂತ. ಅವರು ಕನ್ನಡ ರಾಜ್ಯೋತ್ಸವದ ದಿನ ತನ್ನ ಗ್ರಾಹಕರಿಗೆ ಉಚಿತ ಫಲಾಹಾರ, ಕಾಫಿ, ಟೀ ಇತ್ಯಾದಿ ಕೊಡ್ತಾ ಇದ್ದಾರೆ. ಸುಮಾರು ಹದಿನೈದು ವರ್ಷದಿಂದ ಈ ಇದು ನಿರಂತರ ನಡೀತಾ ಇದೆ. ಇದು ಅವರ ಕನ್ನಡ ಅಭಿಮಾನಕ್ಕೆ ಮೆಚ್ಚಲೇಬೇಕು ನಾವು. ಅವರು ಈ ಹಿಂದೆ ಬಹುಶಃ ಮೈಸೂರು ಭಾಗದಲ್ಲಿ ಹೋಟೆಲ್ ನಡ್ಕೊಂಡು ನಡೆಸಿಕೊಂಡಿದ್ರು. ಅವರು ಇಲ್ಲಿ ಊರಿಗೆ ಬಂದು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಇಲ್ಲಿ ಅವರ ಕನ್ನಡ ಅಭಿಮಾನಕ್ಕೆ ಸೋತು ಜನರಿಗೆ ಉಚಿತ ಕನ್ನಡ ರಾಜ್ಯೋತ್ಸವ ದಿನ ಮಾತ್ರ ಅಂತೂ ಅದು ಮನೆಗೆ ಕೊಂಡೋಗುವಂತಿಲ್ಲ ಯಾವುದೇ ತಿಂಡಿ ತೀರ್ಥಗಳನ್ನು. ಇಲ್ಲಿ ಎಷ್ಟು ಬೇಕಾದರೂ ತಿನ್ಬೋದು, ಅನ್ಲಿಮಿಟೆಡ್. ಬೆಳಗಿನ ಸಂಜೆವರೆಗೆ ಎಷ್ಟು ಬೇಕಾದರೂ ತಿನ್ಬೋದು, ಆದರೆ ಮನೆಗೆ ಒಯ್ಯುವಂತಿಲ್ಲ. ಅವರ ಕನ್ನಡ ಅಭಿಮಾನ ನಮಗೆ ಬಹಳ, ನಮಗೂ ಅಭಿಮಾನ. ನಮ್ಮ ಊರಿನಲ್ಲಿ ನಾವು ನಮ್ಮ ರಾಜ್ಯದಲ್ಲಿ ಕನ್ನಡ ಕನ್ನಡ ಅಂತ ಬಡ್ಕೊಳ್ತಾ ಇದ್ದೇವೆ. ಕೆಲವರು ಪ್ರಾಕ್ಟಿಕಲ್ ಆಗಿ ಕನ್ನಡ ಕನ್ನಡದ ಪ್ರೀತಿ ಅಭಿಮಾನ ತೋರಿಸ್ತಾ ಇದ್ದಾರೆ. ಅದರಂತೆ ಇವರು ಕೂಡ ನಮ್ಮ ರಘುವೀರ್ ಯಾನೆ ಅಮ್ಮಿಯಣ್ಣ ಅಂತ ನಮ್ಮ ಊರಿನಲ್ಲಿ ಬಹಳ ಪ್ರಸಿದ್ಧರು, ಕನ್ನಡದ ಒಂದು ಅಭಿಮಾನಿ. ಇಂಥ ಅಭಿಮಾನಿಗಳನ್ನು ಗುರುತಿಸಿ ಸರ್ಕಾರ ಇವರನ್ನೆಲ್ಲ ಗುರುತಿಸಬೇಕು. ಯಾರ್ಯಾರಿಗೆ ಅರ್ಜಿ ಹಾಕಿದವರಿಗೆ ಪ್ರಶಸ್ತಿ ಕೊಡ್ತಾ ಇದ್ದಾರೆ ಅಂತ ಇವರು ಯಾವುದೇ ಫಲಾಪೇಕ್ಷೆ ಇಲ್ಲದೆ ರಾಜ್ಯೋತ್ಸವ ದಿನ ಉಚಿತವಾಗಿ ಆಹಾರ ಕೊಡ್ತಾ ಇದ್ದಾರೆ ಅಂದರೆ ಇದು ದೊಡ್ಡ ಸಂಗತಿ. ಅವರು ತಮ್ಮ ಕುಟುಂಬ, ಎರಡು ಮಕ್ಕಳನ್ನು, ಹೆಂಡತಿ ಮಕ್ಕಳನ್ನು ಸಾಕ್ತಾ ಇದ್ದಾರೆ. ಆದರೂ ಅಸಂಖ್ಯಾತ ಗ್ರಾಹಕರು ನಮ್ಮಂಥವರೆಲ್ಲ, ನಾವೆಲ್ಲ ಕಾಯಂ ಗಾಯ ಗ್ರಾಹಕರು ಇವರ ಹೋಟೆಲಿಗೆ ತುಂಬ ಜನ ಬರ್ತಾ ಇದ್ದೇವೆ.
ಯಾರು ತೀರ್ದು ಹೊರಗೆ.
ಅಂದ್ ಆ ದಿನ ವಿಶೇಷವಾಗಿ ತಿಂಡಿ ತೀರ್ಥ ಉಚಿತವಾಗಿ ಕೊಡ್ತಾರೆ ಅಂದರೆ ಅದು ಸಣ್ಣ ವಿಚಾರ ಅಲ್ಲ. ಸರ್ಕಾರ ಇಂಥವ್ರನ್ನೆಲ್ಲ ಗುರುತಿಸಿ ಇವರಿಗೆ ಸಮ್ಮಾನ ಮಾಡಬೇಕು ಅಥವಾ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು ನಮ್ಮದು ನಮಗೆ ಬಹಳ ಸಂತೋಷ.
ಸುಕುಮಾರ್.
ಖಾಲಿ.
ಸುಕುಮಾರ.
ಮಂಗಳೂರು ತಾಲೂಕಿನ ಬಡಗಿಡಪದ ಗ್ರಾಮದ ಗೋಪಾಲಕೃಷ್ಣ ದೇವಸ್ಥಾನದ ಎದುರುಗಡೆ ಇರುವಂಥ ಶ್ರೀಕೃಷ್ಣ ಹೋಟ್ಲು.
ಮೀಜಾರ್ ಬೈಕರಿ.
ಇಲ್ಲಿ ಮಿಜಾರು ಶ್ರೀಕೃಷ್ಣ ಹೋಟೆಲಲ್ಲಿ ರಘುವೀರ್ ಅವರು, ಯಾನೆ ಅಮ್ಮಿಯಣ್ಣ ಅಂತ ಹೆಸರು ಅವರು. ನಾವು ಊರಲ್ಲೆಲ್ಲ ಅಮ್ಮಿಯಣ್ಣ ಅಮ್ಮಿಯಣ್ಣ ಅಂತಲೇ ಕರೆಯೋದು. ಆದರೆ ಒಂದು ಸಣ್ಣವಾದ ಒಂದು ಹೋಟ್ಲು, ಆದರೆ ಅವರ ಮನಸ್ಸು ಬಹಳ ದೊಡ್ಡದು. ಒಂದು ಆ ಗ್ರಾಮಸ್ಥರಿಗಾಗಲಿ ಯಾರಿಗೇ ಆಗಲಿ ಕನ್ನಡದ ಅಭಿಮಾನದಿಂದ ಕನ್ನಡ ರಾಜ್ಯೋತ್ಸವ ದಿನದಂದು ಬೆಳಿಗ್ಗೆಯಿಂದ ಸಂಜೆ ತನಕ ಫಲಾರ, ಟೀ, ಕಾಫಿ ಇನ್ನಿತರ ಜ್ಯೂಸ್ಗಳನ್ನು ಹಂಚುತ್ತಾರೆ, ಉಚಿತವಾಗಿ ಕೊಡುವಂಥದ್ದು. ಯಾಕಂದರೆ ಕನ್ನಡದ ಅಭಿಮಾನದ ಎಲ್ಲರೂ ಕೂಡ ನಮ್ಮ ಮಂಗಳೂರಲ್ಲಿ ಹೆಚ್ಚಾಗಿ ಕನ್ನಡದ ಅಭಿಮಾನ, ತುಳು ಅಭಿಮಾನ ಇರುವವರು. ಆದರೂ ಕೂಡ ಕನ್ನಡದೊಂದು ಅಭಿಮಾನದಿಂದ ಹೆಚ್ಚಾಗಿ ಜನರು ಈ ಹೈವೇನೇ ಹೈವೇದ ಪಕ್ಕದಲ್ಲಿರುವಂಥದ್ದು. ಆದರೆ ತುಂಬ ಜನ ಬಂದು ಹೋಗ್ತಾರೆ. ಆದರೂ ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ಈ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಈ ದೊಡ್ಡ ದೊಡ್ಡ ಸೇವೆಯಲ್ಲಿ ಈ ಒಂದು ದೊಡ್ಡ ಸೇವೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಅವರು ಇಷ್ಟರ ತನಕ ಯಾವುದೇ ಒಂದು ಅರ್ಜಿಯನ್ನು ಹಾಕಲಿಲ್ಲ ರಾಜ್ಯ ಜಿಲ್ಲಾ ಇದು ಜಿಲ್ಲೋತ್ಸವಕ್ಕೆ. ಆದರೆ ನಮ್ಮ ಒಂದು ಅಭಿಮಾನ ಅಂದರೆ ಇಂಥವರನ್ನು ಗುರುತಿಸಿ ಸರ್ಕಾರ ಒಂದು ಜಿಲ್ಲಾ ರಾಜ್ಯೋತ್ಸವವನ್ನು ಕೊಡಬೇಕು. ಯಾಕಂದರೆ ಇಂಥ ಒಂದು ಸಣ್ಣ ಗ್ರಾಮದಲ್ಲಿ ಇಂಥ ದೊಡ್ಡ ಸೇವೆ ಇದು ಮಾಡುವಂಥದ್ದು ಯಾರಿಲ್ಲ. ಆದರೂ ಕೂಡ ಆ ಈ ಒಂದು ಜಿಲ್ಲಾ ರಾಜ್ಯೋತ್ಸವವನ್ನು ಅವರು ಇಷ್ಟರ ತನಕ ಅರ್ಜಿ ಹಾಕಲಿಲ್ಲ, ಆದರೂ ಕೂಡ ಸೇವೆ ಮಾಡ್ತಾ ಇದ್ದಾರೆ. ಅವರ ಅಪೇಕ್ಷೆ ಇಲ್ಲ ಏನು ಕೂಡ. ಆದರೂ ನಾವು ಪ್ರತಿದಿನ ಬರುವಾಗ ನಮಗೊಂದು ಅಪೇಕ್ಷೆ ಇಂಥ.